ಫ್ರೆಂಡ್ ಎನ್ನುತ್ತಲೇ ಭಾರತಕ್ಕೆ ಟ್ರಂಪ್ ಮತ್ತೊಂದು ಶಾಕ್. ಪ್ರತಿದಿನ ಎಂಟು ಭಾರತೀಯರು ಅಮೆರಿಕದಿಂದ ಗಡಿಪಾರು. ಭಾರತೀಯರಿಗೆ ನರಕವಾಯ್ತಾ ಅಮೆರಿಕನ್ ಡ್ರೀಮ್?
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿ ಅಧ್ಯಕ್ಷರಾಗಿ ಸುಮಾರು ಎಂಟು ತಿಂಗಳಾಗುತ್ತಾ ಬಂದಿದೆ. ಜನವರಿಯಿಂದ ಆಗಸ್ಟ್ ಅವಧಿಯಲ್ಲಿ ಭಾರೀ ಬದಲಾವಣೆಯಾಗಿದ್ದು, ವಲಸೆ ನೀತಿಯಂತೂ ಕೇಳಲೇಬೇಡಿ. ವೀಸಾ ನಿಯಮಗಳಲ್ಲಿ ದಿನಕ್ಕೊಂದು ಬದಲಾವಣೆ ಆಗಿದ್ದು, ಭಾರತೀಯರ ಗಡಿಪಾರು ಪ್ರಕರಣಗಳು ಕೂಡ ಭಾರೀ ಪ್ರಮಾಣದಲ್ಲಿ ಹೆಚ್ಚಿವೆ. ಕೇವಲ ಸುಂಕದಿಂದ ಮಾತ್ರ ಭಾರತಕ್ಕೆ ಟ್ರಂಪ್ ಶಾಕ್ ನೀಡುತ್ತಿಲ್ಲ, ಬೇರೆ ಅಂಶಗಳ ಮೂಲಕವೂ ಟ್ರಂಪ್ ಇಂಡಿಯಾಗೆ ಶಾಕ್ ನೀಡುತ್ತಿದ್ದಾರೆ. ಭಾರತೀಯರ ಗಡಿಪಾರು ಪ್ರಕರಣಗಳು ಎಷ್ಟರ ಮಟ್ಟಿಗೆ ಹೆಚ್ಚಾಗಿವೆ ಎಂದರೆ, ಈ ವರ್ಷ ಜನವರಿಯಿಂದ ಅಮೆರಿಕವು ಪ್ರತಿದಿನ ಸರಾಸರಿ ಎಂಟು ಭಾರತೀಯರನ್ನ ದೇಶದಿಂದ ಹೊರಹಾಕುತ್ತಿದೆ. ಇದು ಹಿಂದಿನ ಜೋ ಬೈಡನ್ ಆಡಳಿತದ ಅವಧಿಯ ಡಬಲ್ಗಿಂತಲೂ ಹೆಚ್ಚಿದೆ. ಆಗ ದಿನಕ್ಕೆ ಕೇವಲ ಮೂರು ಮಂದಿಯನ್ನು ಮಾತ್ರ ಗಡಿಪಾರು ಮಾಡಲಾಗುತ್ತಿತ್ತು.
ಐದು ವರ್ಷಗಳಲ್ಲಿ ಐದು ಸಾವಿರದ ಐನೂರು ಇಂಡಿಯನ್ಸ್ ಗಡಿಪಾರು. ಆರು ತಿಂಗಳಲ್ಲಿ ಸಾವಿರದ ಏಳ್ನೂರು ಭಾರತೀಯರು ಹೊರಕ್ಕೆ.
ಹೌದು, ಕೇಂದ್ರ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಇತ್ತೀಚೆಗೆ ಬಿಡುಗಡೆ ಮಾಡಿದ ಮಾಹಿತಿಯ ಪ್ರಕಾರ ಜನವರಿ ಎರಡ್ ಸಾವಿರದ ಇಪ್ಪತ್ತರಿಂದ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಐದೂವರೆ ವರ್ಷಗಳಲ್ಲಿ ಒಟ್ಟು ಏಳು ಸಾವಿರದ ಇನ್ನೂರ ನಲವತ್ನಾಲ್ಕು ಭಾರತೀಯರನ್ನ ವಿವಿಧ ಕಾರಣಗಳಿಂದಾಗಿ ಗಡಿಪಾರು ಮಾಡಲಾಗಿದೆ. ಆತಂಕಕಾರಿ ವಿಷಯವೆಂದರೆ, ಇದರಲ್ಲಿ ಸುಮಾರು ಕಾಲು ಭಾಗದಷ್ಟು ಅಂದರೆ ಸಾವಿರದ ಏಳ್ನೂರ ಮೂರು ಜನರನ್ನ ಟ್ರಂಪ್ ಎರಡನೇ ಬಾರಿಗೆ ಅಧಿಕಾರ ವಹಿಸಿಕೊಂಡ ನಂತರದ ಕೇವಲ ಏಳು ತಿಂಗಳಲ್ಲಿ ಗಡಿಪಾರು ಮಾಡಲಾಗಿದೆ. ಈ ಹೆಚ್ಚಳಕ್ಕೆ ಅಮೆರಿಕದ ಕಠಿಣ ವಲಸೆ ಜಾರಿ ನೀತಿಗಳೇ ಕಾರಣ. ಜೂನ್ ಇಪ್ಪತ್ತಾರರಂದು ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ವೀಸಾ ನೀಡಿದ ನಂತರವೂ ತಮ್ಮ ತಪಾಸಣೆ ನಿಲ್ಲುವುದಿಲ್ಲ. ಅಮೆರಿಕದ ಕಾನೂನುಗಳನ್ನ ಪಾಲಿಸಿದವರ ವೀಸಾಗಳನ್ನ ನಾವು ರದ್ದುಗೊಳಿಸಿ ಅವರನ್ನ ಗಡಿಪಾರು ಮಾಡುತ್ತೇವೆ ಎಂದು ಕಾನೂನುಬದ್ಧ ವಲಸಿಗರಿಗೆ ಎಚ್ಚರಿಕೆಯನ್ನು ನೀಡಿತು. ಅದನ್ನು ಸ್ವಲ್ಪ ಜಾಸ್ತಿಯೇ ಚಾಚು ತಪ್ಪದೆ ಅಮೆರಿಕ ಪಾಲಿಸುತ್ತಿರುವಂತೆ ಕಾಣುತ್ತಿದೆ.
ವಿದ್ಯಾರ್ಥಿಗಳ ವೀಸಾ ರದ್ದುಗೊಳಿಸಿದ್ದ ಅಮೆರಿಕ.
ಅಕ್ರಮ ವಲಸಿಗರ ಬಗ್ಗೆ ಇನ್ನು ಕಠಿಣವಾಗಿ ಮಾತನಾಡಿದ್ದ ಅಮೆರಿಕ, ಅಕ್ರಮವಾಗಿ ಪ್ರವೇಶಿಸಿದರೆ ಬಂಧನ, ಗಡಿಪಾರು ಮತ್ತು ಭವಿಷ್ಯದಲ್ಲಿ ವೀಸಾ ಪಡೆಯದಂತೆ ಶಾಶ್ವತ ನಿಷೇಧ ಎದುರಿಸಬೇಕಾಗುತ್ತದೆ. ಅಪಾಯಕಾರಿ ಪ್ರಯಾಣ ನಿಮ್ಮನ್ನು ಜೈಲಿಗೆ ಅಥವಾ ನಿಮ್ಮ ತಾಯ್ನಾಡಿಗೆ ಶಾಶ್ವತ ಕಳಂಕದೊಂದಿಗೆ ವಾಪಸ್ ಕಳಿಸುತ್ತದೆ ಎಂದು ಸ್ಪಷ್ಟಪಡಿಸಿತು. ಹಲವು ವಿದ್ಯಾರ್ಥಿಗಳ ವೀಸಾವನ್ನ ಅಮೆರಿಕ ರದ್ದು ಮಾಡಿ ಹಲವರು ಕೋರ್ಟ್ಗೆ ಹೋಗಿ ತಮ್ಮ ಗಡಿಪಾರಿಗೆ ತಡೆಯಾಜ್ಞೆಯನ್ನು ಕೂಡ ನೀಡಿದ್ದರು. ಕೋಳ ಹಾಕಿ ಭಾರತೀಯರನ್ನ ಗಡಿಪಾರು ಮಾಡಿದ್ದ ವಿಡಿಯೋಗಳು ಭಾರಿ ವೈರಲ್ ಆಗಿದ್ದವು.
ವಿಪಕ್ಷಗಳು ಕೂಡ ಕೇಂದ್ರ ಸರ್ಕಾರದ ಮೇಲೆ ಮುಗಿಬಿದ್ದಿದ್ದವು. ಮೋದಿ, ಟ್ರಂಪ್ ನಾವು ಒಳ್ಳೆಯ ಫ್ರೆಂಡ್ಸ್ ಅಂತಾರೆ, ಇದನ್ನ ತಡೆಯಲು ಯಾಕೆ ಆಗಲಿಲ್ಲ ಎಂದು ಕಿಡಿಕಾರಿದರು.
ಮೂರು ರೀತಿಯಲ್ಲಿ ಭಾರತೀಯರು ಗಡಿಪಾರು.
ಇನ್ನು ಈ ವರ್ಷ ಗಡಿಪಾರು ಮಾಡಲಾದ ಸಾವಿರದ ಏಳ್ನೂರ ಮೂರು ಜನರಲ್ಲಿ ಎಂಟುನೂರ ಅರವತ್ನಾಲ್ಕು ಜನರನ್ನ ಸರ್ಕಾರಿ ವಿಶೇಷ ಚಾರ್ಟರ್ ಮತ್ತು ಮಿಲಿಟರಿ ವಿಮಾನಗಳ ಮೂಲಕ ಭಾರತಕ್ಕೆ ವಾಪಸ್ ಕಳಿಸಲಾಗಿದೆ. ಅಮೆರಿಕದ ಕಸ್ಟಮ್ಸ್ ಮತ್ತು ಬಾರ್ಡರ್ ಪ್ರೊಟೆಕ್ಷನ್ ಫೆಬ್ರವರಿಯಲ್ಲಿ ಮುನ್ನೂರ ಮೂವತ್ತ ಮೂರು ಜನರನ್ನ ಮಿಲಿಟರಿ ವಿಮಾನದ ಮೂಲಕ ಭಾರತಕ್ಕೆ ಗಡಿಪಾರು ಮಾಡಿದೆ. ಅಮೆರಿಕದ ಇಮಿಗ್ರೇಷನ್ ಮತ್ತು ಕಸ್ಟಮ್ಸ್ ಎನ್ಫೋರ್ಸ್ಮೆಂಟ್ ಚಾರ್ಟರ್ ವಿಮಾನಗಳ ಮೂಲಕ ಇನ್ನೂರ ಮೂವತ್ತೊಂದು ಭಾರತೀಯರನ್ನ ತನ್ನ ದೇಶದಿಂದ ಹೊರಹಾಕಿದೆ. ಇನ್ನು ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಇಲಾಖೆ ಜುಲೈನಲ್ಲಿ ಚಾರ್ಟರ್ ವಿಮಾನಗಳ ಮೂಲಕ ಮುನ್ನೂರು ಜನರನ್ನ ವಾಪಸ್ ಭಾರತಕ್ಕೆ ಕಳಿಸಿದೆ. ಇದಲ್ಲದೆ ಏಳ್ನೂರ ನಲವತ್ತೇಳು ಮಂದಿಯನ್ನ ವಾಣಿಜ್ಯ ವಿಮಾನಗಳ ಮೂಲಕ ಮತ್ತು ಎಪ್ಪತ್ತೆರಡು ಮಂದಿಯನ್ನ ಪನಾಮದಿಂದ ವಾಣಿಜ್ಯ ವಿಮಾನಗಳ ಮೂಲಕ ಭಾರತಕ್ಕೆ ಗಡಿಪಾರು ಮಾಡಲಾಗಿದೆ.
ಗಡಿಪಾರಾದವರಲ್ಲಿ ಶೇಕಡ ತೊಂಬತ್ತರಷ್ಟು ಕೇವಲ ಐದು ರಾಜ್ಯಗಳ ಜನ. ಹೊರಬಂದವರಲ್ಲಿ ಪಂಜಾಬ್, ಹರಿಯಾಣ ಜನರೇ ಹೆಚ್ಚು.
ಈ ವರ್ಷ ಗಡಿಪಾರು ಮಾಡಲಾದ ಸಾವಿರದ ಏಳ್ನೂರ ಮೂರು ಭಾರತೀಯರ ರಾಜ್ಯವಾರು ವಿಶ್ಲೇಷಣೆ ನಡೆಸಿದಾಗ ಹೆಚ್ಚಿನವರು ಉತ್ತರ ಭಾರತದ ಕೆಲವೇ ರಾಜ್ಯಗಳಿಗೆ ಸೇರಿದವರು ಎಂಬುದು ತಿಳಿದು ಬಂದಿದೆ. ಗಡಿಪಾರಾದವರಲ್ಲಿ ಶೇಕಡ ತೊಂಬತ್ತರಷ್ಟು ಜನ ಐದು ರಾಜ್ಯಗಳಿಗೆ ಸೇರಿದ್ದಾರೆ. ಆರ್ನೂರ ಇಪ್ಪತ್ತು ಮಂದಿಯೊಂದಿಗೆ ಪಂಜಾಬ್ ಮೊದಲ ಸ್ಥಾನದಲ್ಲಿದ್ದರೆ, ಹರಿಯಾಣ ಆರ್ನೂರ ನಾಲ್ಕು ಮಂದಿಯೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಈ ಎರಡೂ ರಾಜ್ಯಗಳೇ ಒಟ್ಟು ಗಡಿಪಾರು ಪ್ರಕರಣದಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಪಾಲನ್ನ ಹೊಂದಿವೆ. ಇನ್ನು ಗುಜರಾತ್ ಇನ್ನೂರ ನಲವತ್ತೈದು, ಉತ್ತರ ಪ್ರದೇಶ ಮೂವತ್ತೆಂಟು, ಗೋವಾಕ್ಕೆ ಸೇರಿದ ಇಪ್ಪತ್ತಾರು ಮಂದಿ ಗಡಿಪಾರಾಗಿದ್ದಾರೆ. ಅಮೆರಿಕದಿಂದ ಗಡಿಪಾರು ಮಾಡುವಾಗ ಭಾರತೀಯರೊಂದಿಗೆ ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳ ಕೈಗಳಿಗೆ ಬೇಡಿ ಹಾಕಲಾಗುತ್ತಿದೆ ಎಂಬ ವರದಿಗಳ ಬಗ್ಗೆ ಭಾರತ ಸರ್ಕಾರವು ತನ್ನ ಕಳವಳವನ್ನು ವ್ಯಕ್ತಪಡಿಸಿದೆ. ಗಡಿಪಾರು ಪ್ರಕ್ರಿಯೆಗಳನ್ನ ಮಾನವೀಯವಾಗಿ ನಡೆಸುವಂತೆ ಮತ್ತು ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಸೂಕ್ಷ್ಮತೆಗಳನ್ನ ಗೌರವಿಸುವಂತೆ ಭಾರತವು ಅಮೆರಿಕದ ಜೊತೆ ಮಾತುಕತೆ ನಡೆಸುತ್ತಿದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತದ ಕಠಿಣ ನೀತಿಗಳು ಅಮೆರಿಕದಲ್ಲಿ ನೆಲೆಸುವ ಕನಸು ಕಾಣುತ್ತಿರುವ ಸಾವಿರಾರು ಭಾರತೀಯರಿಗೆ ದೊಡ್ಡ ಶಾಕ್ ಅನ್ನು ನೀಡಿದೆ. ಹೆಚ್ಚುತ್ತಿರುವ ಗಡಿಪಾರು ಪ್ರಕರಣಗಳು, ಕಠಿಣ ಕಾನೂನುಗಳು ಮತ್ತು ಮಾನವೀಯ ಕಾಳಜಿಗಳ ಕೊರತೆಯಿಂದ ಅಮೆರಿಕನ್ ಡ್ರೀಮ್ ಈಗ ಹಿಂದೆಂದಿಗಿಂತಲೂ ಹೆಚ್ಚು ಸವಾಲಿನಿಂದ ಕೂಡಿದೆ. ಅಮೆರಿಕಕ್ಕೆ ಹೋಗ್ತೀನಿ ಎನ್ನುವವರಿಗೆ ಇದೊಂದು ವಾರ್ನಿಂಗ್ ಬೆಲ್ ಕೂಡ ಹೌದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತೆ. ಧನ್ಯವಾದ.